ನಮಸ್ಕಾರ, ನಾನು ನಿಮ್ಮ ವನಜಾಕ್ಷಿ. ನೀವು ನೋಡ್ತಾ ಇದ್ದೀರಾ ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಈ ಹಿಂದಿನ ವಿಡಿಯೋದಲ್ಲಿ ನೋಡಿ ಇದನ್ನು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಅಲ್ವಾ. ನೋಡದೇ ಇದ್ದರೆ ಯಾರಾದರೂ ಹೋಗಿ ನೋಡ್ಕೊಂಬನ್ನಿ. ಇನ್ನೂ ಬಟ್ಟೆ ಸ್ಟಿಚಿಂಗು, ಡಿಸೈನ್ ಬ್ಲೌಸಸ್ಸು ಎಲ್ಲನೂ ಶೇರ್ ಮಾಡಿದ್ದೀನಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು. ಮತ್ತು ಸಾಯಂಕಾಲ ನೋಡಿ ಬ್ಲೌಸ್ ಸ್ಟಿಚ್ ಮಾಡಿದ್ದಾದಮೇಲೆ ಈ ಒಂದು ಬ್ಲೌಸ್ನಾದರೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಇನ್ನು ಇನ್ನು ಮೂರು ಬ್ಲೌಸಸ್ ಏನೋ ಡಿಸೈನ್ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ದೆ, ಅವು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಹಾಗಾಗಿ ತೊಗೊಂಡು ಹೊರ್ಟೋದ್ರು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ದೆ ಅಲ್ವಾ, ಬೆಳಗ್ಗೆಯಿಂದ ಏನೂ ಊಟನೂ ತಿಂದಿರಲಿಲ್ಲ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ಇದು ಫಿಶನ್ನ ನನ್ನ ಮಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದ ಫ್ರಿಜ್ಜಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಒಂದು ಎರಡು ಅಂದರೆ ಮೂರು ಪೀಸ್ನ ಫ್ರೈ ಮಾಡ್ಕೊತಾ ಇದ್ದೀನಿ, ಆಗಲೇ ತಿನ್ನೋಕ್ಕಾಗತ್ತೇನೋ ನೋಡೋಣ ಅಂತ ಹೇಳ್ಬಿಟ್ಟು. ಅವತ್ತು ಇನ್ನು ನನ್ನ ಮಗ ಮತ್ತು ನಮ್ಮವರು ಮದುವೆಗೆ ಹೋಗಿದ್ರಲ್ವ, ನಮ್ಮವ್ರದ್ದು ರಿಲೇಷನ್ ಅವ್ರದ್ದು ಮದುವೆ ಇತ್ತು ಅಂತ ಹೇಳ್ಬಿಟ್ಟು. ಇನ್ನು ನಾನು ನನ್ನ ದೊಡ್ಡ ಮಗ ಇದ್ದಿದ್ದು. ಸರಿ ಅಂತೇಳ್ಬಿಟ್ಟು ಸಾಂಬಾರು ಎಲ್ಲ ಇತ್ತು ರೈಸ್ಗೆ ಅಂತ ಹೇಳ್ಬಿಟ್ಟು ಇಟ್ಟು, ಹಾಗೆ ಇದನ್ನು ಅಷ್ಟೊತ್ತಿಗೆಲ್ಲನೂ ಸಿಂಪಲಾಗಿ ಹಂಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಅನ್ನೋದು ಬೇಗ ಫಿಶ್ ಅಲ್ವಾ, ಬೇಗನೆ ಆಗಿಬಿಡತ್ತೆ. ನೋಡಿ ನಮ್ಮ ಚಿನ್ನ ಅಲ್ಲಿ ಮಲ್ಕೊಂಡು ಅದನ್ನು ಎಕ್ಸ್ಪ್ರೆಷನ್ ನೋಡಿ ಯಾವ ಥರ ಕೊಡ್ತಾಯಿದೆ, ಅದಕ್ಕೆ ಕ್ಯೂಟ್ ಅಂತ ಅನ್ನಿಸ್ತು, ಅದಕ್ಕೆ ಹಾಗೆ ವಿಡಿಯೋನ ಮಾಡಿಕೊಂಡೆ. ಏನೋ ಸೌಂಡ್ ಆಗ್ತೈತೆ ಅಂತ ಹೇಳಿ ನೋಡೋದು, ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹುಲ್ಲು ಅಂದರೆ ಇದು ಇರುತ್ತಲ್ವ ಆ ಥರ ಅದೆಲ್ಲ ಆವತ್ತೇ ಆ ಥರ ಎಲ್ಲ ಆಗಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ ಅಂತ ಅನಿಸುತ್ತೆ ನಮ್ಮ ಚಿನ್ನನ ವಿಡಿಯೋ ಮಾಡಿದ್ದು ನೆಕ್ಸ್ಟ್ ಡೇ. ಅವತ್ತೂ ಇನ್ನು ಅವತ್ತೆಲ್ಲನೂ ಹಿಂದಿನ ದಿನ ಎಲ್ಲನೂ ಫುಲ್ಲು ಕೆಲಸ ಇದ್ದಿದ್ದರಿಂದ ಏನು ವಿಡಿಯೋಗಳೇನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅವತ್ತೂ ಬಟ್ಟೆ ಸ್ಟಿಚಿಂಗು ಆ ಥರ ಈ ಥರ ಅವತ್ತೂ ಇತ್ತು. ಸರಿ ಅಂತೇಳ್ಬಿಟ್ಟು ಮತ್ತು ಅವತ್ತು ಸಾಯಂಕಾಲ ಉಪ್ಮಾ ಮಾಡ್ತಾಯಿದ್ದೀನಿ ನೋಡಿ ನಮ್ಮವ್ರಿಗೆ ಅಂತೇಳ್ಬಿಟ್ಟು. ಇನ್ನು ಸಿಂಪಲ್ಲಾಗಿ ಅವತ್ತು ಪೂಜೆನೂ ಆಯಿತು, ಸ್ನಾನ ಮಾಡ್ಕೊಂಡಿದ್ದೆ ಅಲ್ವಾ, ಪೂಜೆನೂ ಮಾಡಿದೆ. ಮತ್ತು ಉಪ್ಮಾ ಮಾಡಿ ಮತ್ತು ಬೆಳಗ್ಗೆ ಇದು ಮಾಡಿದ್ದಿದ್ದು ಕುಂಬಳಕಾಯಿ ಮಸಾಲೆ ಸಾಂಬಾರು ಮಾಡಿದ್ದೆ. ಅದಕ್ಕೇ ರೈಸೂ ಮಾಡಿ ಮತ್ತು ಉಪ್ಮಾನು ಮಾಡ್ತಾಯಿದ್ದೀನಿ. ಅವ್ರಿಗೆ ಏನು ಬೇಕೋ ಅದು ತಿಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆವತ್ತು ಬೆಳಗ್ಗೆನೂ ನಮ್ಮವರು ಎಲ್ಲಿಗೋ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೊರಟೋಗಿದ್ರು ಬುಧವಾರ. ಅದಕ್ಕೋಸ್ಕರ ಇನ್ನು ಬೆಳಗ್ಗೆ ಅವತ್ತು ಕುಂಬಳಕಾಯಿ ಸಾಂಬಾರು ಮಾಡಿದ್ದೆ. ಸರಿ ಸಾಯಂಕಾಲ ಈ ಥರ ಉಪ್ಮಾ ಅನ್ನೋದು ಮಾಡ್ತಾಯಿದ್ದೀನಿ. ಆವತ್ತೂ ಆ ಡೇನೂ ಆಗೋಯಿತು. ಆ ಡೇನೂ ಆಗೋಗಿದ್ದಾದಮೇಲೆ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ, ಗುರುವಾರ. ಗುರುವಾರನೂ ಅಷ್ಟೇ ಬೇರೆ ಸಾಂಬಾರಿಗೆ ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೀರೆಕಾಯಿನ ಎಲ್ಲನೂ ಕಟ್ ಮಾಡಿ ಎಲ್ಲನೂ ಇಟ್ಕೊಂಡಿದ್ದೆ. ಇನ್ನು ಅವರು ವಾಕಿಂಗ್ ಹೋಗಿ ಹಾಗೆ ಬರೋವಾಗ ಈ ಥರ ಹುಣಸೆ ಚಿಗುರನ್ನ ತೊಗೊಂಬಂದಿದ್ರು. ಇನ್ನು ಇವಾಗ ಹುಣಸೆ ಚಿಗುರು ಕಾಲ ಆಗಿರೋದ್ರಿಂದ ಯಾವಾಗ್ಲೂ ತೊಗೊಂಬರ್ತಾ ಇರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಹೇಗೂ ತಂದಿದ್ದಾರಲ್ವ, ಇನ್ನು ಸಾಂಬಾರು ಮಾಡೋಕ್ಕಿಂತ ಮುಂಚೆಯೇ ತೊಗೊಂಬಂದಿದ್ದಾರೆ, ಸರಿ ಇದೇ ಸಾಂಬಾರಿಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿದ್ದೀನಿ ನೋಡಿ. ಆ ಹೀರೆಕಾಯಿ ಕಟ್ ಮಾಡಿದ್ದೆ ಅಲ್ಲ, ಅದೂ ಸ್ವಲ್ಪ ಹಾಕಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ಸಾಂಬಾರು ಪೌಡರು ಮತ್ತು ಹುಣಸೆ ಚಿಗುರು, ಕೊತ್ತಂಬರಿ ಮತ್ತು ಬೇಳೆ, ಅರಿಶಿನ ಪುಡಿ ಎಲ್ಲನೂ ಹಾಕಿ ಈ ಥರ ರೆಡಿ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಹುಣಸೆ ಚಿಗುರು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ನಾನು ಬಂದ್ಬಿಟ್ಟು ಹೀರೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಬಸ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮವರು ವಾಕಿಂಗ್ ಹೋಗಿ ಹುಣಸೆ ಚಿಗುರನ್ನ ತೊಗೊಂಬಂದಿದ್ದಾರೆ. ಸರಿ ಅಂತೇಳ್ಬಿಟ್ಟು ಅದೇ ಮಾಡಿಬಿಡೋಣ, ಈಸಿಯಾಗಿ ಬೇಗನೂ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನೋಡಿ ಹುಣಸೆ ಚಿಗುರನ್ನ ಈ ಥರ ನೀಟಾಗಿ ಕಟ್ ಮಾಡಿ, ಅಂದರೆ ಅದು ಸ್ವಲ್ಪ ಉದ್ದ ಉದ್ದವಾಗಿರುತ್ತಲ್ಲ ನೋಡಿ, ಕುದ್ ಕುದಿಯೋಷ್ಟ್ರೊಳಗೆ ಇದು ಬೇರೆ ಆಗಿಬಿಡುತ್ತೆ, ಎಲೆ ಬೇರೆ ಆಗಿಬಿಡುತ್ತೆ. ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಮತ್ತು ಅದಕ್ಕೆ ಬಂದ್ಬಿಟ್ಟು ಕೊತ್ತಂಬರಿನೂ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಹುಣಸೆ ಚಿಗುರು, ಹಾಗೆ ಹೀರೆಕಾಯಿ ಕಟ್ ಮಾಡಿದ್ದೆ ಅಲ್ವಾ, ಅದು ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಇದು ತರಕಾರಿ ಸಾಂಬಾರು ಪೌಡರು ಒಂದು ಟೂ ಸ್ಪೂನ್ಸ್ ಅಷ್ಟು, ಇದು ಅರಿಶಿನ ಪುಡಿ ಮತ್ತು ಬೆಳ್ಳುಳ್ಳಿ ಮತ್ತು ಸೈಡ್ಗಿಟ್ಟು ಇಸ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು ಬೇಳೆ ಬಂದ್ಬಿಟ್ಟು ನೋಡಿ, ಅವರೆ ಬೇಳೆನೂ ಹಾಕಿದ್ದೀನಿ, ತೊಗರಿ ಬೇಳೆ ಸ್ವಲ್ಪ ಇತ್ತು, ತೊಗರಿ ಬೇಳೆ ಹಾಕಿದ್ದೀನಿ, ಸ್ವಲ್ಪ ಅವರೆ ಬೇಳೆ ಮತ್ತು ಒಂದು ಇಷ್ಟು ಎರಡು ಬಗಸೆ ಅಷ್ಟು ಇದು ಹೆಸರುಬೇಳೆ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಇವಾಗ ಇದಕ್ಕೆ ನೀರನ್ನ ಸೇರಿಸಿ ಕುದಿಸ್ಕೊಳ್ಳೋಣ. ಇದರಲ್ಲೇ ಖಾರ ಪುಡಿನೂ ಇದೆ, ಸಾಲದೆ ಇಲ್ಲಾಂದರೆ ಒಂದು ಚಿಟಿಕೆ ಅಷ್ಟು ಹಾಕ್ಕೋಬೋದು ಆ ಥರ. ಇದಕ್ಕೆ ಹುಳಿ ಇದೇ ಇರೋದ್ರಿಂದ ನಾವು ಇನ್ನು ಹುಣಸೆ ಹಣ್ಣಿನ ಅವಶ್ಯಕತೆಯೂ ಇರೋದಿಲ್ಲ, ಟೊಮೊಟೊ ಅವಶ್ಯಕತೆಯೂ ಇರೋದಿಲ್ಲ. ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ಬನ್ನಿ. ಇವಾಗ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಒಂದು ಟೂ ವಿಸಿಲ್ಸ್ ಬರೋ ತನಕ ಕುದಿಸ್ಕೊಳ್ಳೋಣ. ಉಪ್ಪು ಹಾಕಿಲ್ಲ, ಏಕೆಂದರೆ ಈಗಾಗಲೇ ಇದು ಹುಳಿ ಜಾಸ್ತಿ, ಬೇಳೆ ಎಲ್ಲನೂ ಸರಿಯಾಗಿ ಬೇಯೋದಿಲ್ಲ. ಹಾಗೆ ತರಕಾರಿ ಸಾಂಬಾರು ಪೌಡರನ್ನು ಹಾಕ್ಬಿಟ್ಟಿದ್ದೀವಿ, ಅದರಲ್ಲೇ ಖಾರ ಪುಡಿನೂ ಇರುತ್ತಲ್ವ, ಮತ್ತು ಅದ್ರ ಜೊತೆಗೆ ಉಪ್ಪು ಹಾಕಿದ್ರೆ ಬೇಳೆ ಅನ್ನೋದು ನುಣ್ಣಗಾಗೋದಿಲ್ಲ. ಅದಕ್ಕೋಸ್ಕರ ಇನ್ನು ನಮ್ಮವ್ರಿಗೆ ನುಣ್ಣಗನೇ ಇರಬೇಕಲ್ವ, ಅದಕ್ಕೆ ಬನ್ನಿ ಒಂದ್ಸಲ ಟ್ರೈ ಮಾಡೋಣ. ಅಂದರೆ ನೀವು ಟ್ರೈ ಮಾಡಿ, ನಾನೇನೋ ಟ್ರೈ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ. ನಮ್ಮವ್ರಿಗಂತೂ ತುಂಬಾ ಇಷ್ಟ, ಒಂದು ಎರಡು ದಿನ ಆದರೂ ಇಟ್ಕೊಂಡು ತಿಂತಾರೆ ಸಾಂಬಾರು, ಈ ಹುಣಸೆ ಚಿಗುರಿನ ಸಾಂಬಾರಿದ್ದರೆ. ಒಂದ್ಸಲ ನೀವು ಟ್ರೈ ಮಾಡಿ. ಮುದ್ದೆಗೆ ರೈಸ್ಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ ಈ ಥರ. ಇದನ್ನು ಒಂದು ನೀರು ಹಾಕಿ ಒಂದು ಟೂ ವಿಸಿಲ್ಸ್ ಬರೋ ತನಕ ಕುದಿಸ್ಕೊತೀನಿ.
ನೋಡಿ, ನೀರನ್ನ ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳನ್ನು ಮುಚ್ಚಿಟ್ಟು ಒಂದು ಟೂ ವಿಸಿಲ್ಸ್ನ ತರಿಸ್ಕೊತೀನಿ. ಮತ್ತು ಒಗ್ಗರಣೆ ಹಾಕ್ಕೊಳ್ಳೋಣ.
ನೋಡಿ, ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿಟ್ಟು ಒಂದು ಟೂ ವಿಸಿಲ್ಸ್ನ ತರಿಸ್ಕೊತೀನಿ. ಇವತ್ತು ಬಂದ್ಬಿಟ್ಟು ಮೂರು ಬೇಳೆ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ನಾರ್ಮಲಾಗಿ ಯಾವಾಗಲೂ ತೊಗರಿ ಬೇಳೆ ನಲ್ಲೇ ಮಾಡ್ತಾಯಿದ್ದಿದ್ದು. ನಮ್ಮವ್ರಿಗೆ ಅದೊಂದು ಹಾಕಿ ಅದೊಂದು ಹಾಕಿದ್ರೇ ಇಷ್ಟ ಆಗೋದು. ಮತ್ತು ಅವರೇ ಬೇಳೆ ಎಲ್ಲನೂ ಇಷ್ಟ ಆಗೋದಿಲ್ಲ. ಹಸಿ ಇದ್ದಾದರೆ ತಿಂತಾರೆ, ಒಣಗಿರೋದಾದರೆ ಅವ್ರು ತಿನ್ನೋದಿಲ್ಲ. ಸರಿ, ಅವತ್ತು ತೊಗರಿಬೇಳೆ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ಇನ್ನು ಹೇಗೂ ಹೀಟಿಗೆ ಎಲ್ಲನೂ ಒಳ್ಳೆಯದು ಆಗುತ್ತೆ ಅಂತೇಳ್ಬಿಟ್ಟು ತೊಗರಿಬೇಳೆನೂ ಸ್ವಲ್ಪ ಇತ್ತು, ಹಾಗೆ ಅದ್ರ ಜೊತೆಗೆ ಹೆಸರುಬೇಳೆ ಹಾಕೋಣ ಅಂತೇಳಿ ಹಾಕಿದೆ. ಇನ್ನು ಸೊಪ್ಪಿನ ಸಾಂಬಾರುಗಳಿಗೆ, ಬೇಳೆ ಸಾಂಬಾರುಗಳಿಗೆ ಎಲ್ಲನೂ ಅವರೆಬೇಳೆ ಹಾಕಿದ್ರೆ ಚೆನ್ನಾಗೇ ಇರುತ್ತೆ, ಅದಕ್ಕೋಸ್ಕರ ಅವೂ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇನ್ನು ಹಾಗೆ ಇನ್ನೊಂದು ರೌಂಡು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸ್ಕೊಂಡು ಕಾಫಿಗೆಲ್ಲ ರೆಡಿ ಮಾಡಿ ಕಲಿಸ್ಕೊತಾ ಇದ್ದೀನಿ. ಇದೇ ಥರನೇ ಇನ್ನೇನು ಇವಾಗ ನೈನು ಆ ಥರ ಆಗಿದೆ, ಅದಕ್ಕೋಸ್ಕರ ನೆಕ್ಸ್ಟು ಎರಡನೇ ರೌಂಡು ಆಗ್ತಾಯಿದೆ ಕಾಫಿ. ನನಗೆ ಏನು ಮಾಡೋದು, ಆ ಥರ ರೂಢಿ ಆಗೋಗಿದೆ. ನೋಡಿ, ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಹಾಗೆ ಸಾಂಬಾರಿಗೆ ಇದು ಬಂದ್ಬಿಟ್ಟು ರೈಸ್ ಮಾಡಿ ಇಟ್ಟಿರೋವಂಥದ್ದು. ಈ ಥರ ಎಲ್ಲನೂ ಆಗ್ತಾ ಇದೆ. ಇವಾಗ ಕಾಫಿ ಕುಡಿತಾ ಇದ್ದೀನಿ, ಅದೇ ಹೇಳ್ತಾ ಇದ್ದೀನಿ. ಮತ್ತು ಆಯಿತು, ಸಾಂಬಾರನ್ನು ಇಳಿಸ್ಕೊಂಡು, ಅಂದರೆ ಟೂ ವಿಸಿಲ್ಸ್ ಹೋಗಿದ್ದಾದಮೇಲೆ ಕು ವಿಸಿಲೆಲ್ಲ ಗ್ಯಾಸೆಲ್ಲ ಹೋಗಿದ್ದಾದಮೇಲೆ, ಅಂದರೆ ಬಿಸಿ ಎಲ್ಲ ಆರಿದ ಮೇಲೆ ಅದನ್ನು ಸ್ವಲ್ಪ ನೆನೆಯೋ ಕಾಲಲ್ಲಿ ಚೆನ್ನಾಗಿ ಈ ಥರ ನೆನೆಸ್ಕೊಂಡು ನುಣ್ಣಗೆ ಈ ಥರ ಮಾಡಿಕೊಂಡು, ಅದಕ್ಕೆ ಆವಾಗಲೇ ಉಪ್ಪು ಕಾ ಉಪ್ಪು ಹಾಕಿರ್ಲಿಲ್ವಲ್ಲ, ಉಪ್ಪು ಖಾರ ಏನೋ ಕಮ್ಮ ಇದು ಸಾಂಬಾರು ಪೌಡರಲ್ಲಿರುತ್ತೆ, ಉಪ್ಪು ಹಾಕಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಈ ಥರ ಅಂದರೆ ಇನ್ನೂ ಸ್ವಲ್ಪ ನೀರು ಬೇಕಾಗತ್ತೆ ಕುದಿಯೋಷ್ಟ್ರೊಳಗೆ ಈ ಹದಕ್ಕೆ ಬರಬೇಕು. ಆ ಥರ ನಮ್ಮವ್ರಿಗೆ ಇನ್ನೂ ಈ ಬೇಳೆ ಎಲ್ಲನೂ ಏನು ಕಾಣಿಸ್ಬಾರ್ದು, ಅಶ್ ಆ ಥರ ಇದ್ದರೆ ಅವ ಅವ್ರಿಗೆ ಆವಾಗ ಇಷ್ಟ ಆಗುತ್ತೆ. ಗಟ್ಟಿಯಾಗಿ ಇರಬೇಕು, ಅಂದರೆ ಆ ಬೇಳೆ ಏನು ಕಾಣಿಸ್ಬಾರ್ದು, ಎಲ್ಲನೂ ನುಣ್ಣಗಾಗಿರಬೇಕು. ಆ ಥರ ಇದ್ರೇ ಅವ್ರಿಗೆ ಇಷ್ಟ ಆಗೋದು. ಅದು ಬೇಕಾದ ಎರಡು ಮೂರು ದಿನ ಇಟ್ಕೊಂಡು ಅದರನ್ನೇ ತಿಂತಾರೆ, ಅಷ್ಟೊಂದು ಇಷ್ಟ ಅವ್ರಿಗೆ ಬೇಳೆ ಸಾಂಬಾರು ಅಂದರೆ. ಅದಕ್ಕೆ ಸ್ವಲ್ಪ ಈಸಿ ಅಂದರೆ ಸ್ವಲ್ಪ ಏನೂ ತರಕಾರಿ ಇಲ್ಲ ಅದು ಇದು ಅನ್ನೋ ಟೈಮಲ್ಲಿ ಒಂದು ಬದನೆಕಾಯಿ ಈ ಥರ ಹೀರೆಕಾಯಿ ಏನಾದರೂ ಒಂದಿದ್ರೂ ಅಷ್ಟೇ ಈ ಥರ ಬೇಳೆ ಸಾಂಬಾರು ಮಾಡಿ ಇಟ್ಬಿಟ್ರೆ ಅದನ್ನು ತಿಂತಾರೆ. ಅಂದರೆ ನನ್ನ ದೊಡ್ಡ ಮಗನಿಗೂ ಇಷ್ಟನೇ, ಚಿಕ್ಕವನಿಗೆ ಬೇಳೆ ಸಾಂಬಾರಿಗೆ ಚಪಾತಿ ಮಾಡಿದ್ರೆ ಅವನಿಗಿಷ್ಟ. ಆ ಥರ ಅದಕ್ಕೆ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ಆ ಥರ ಮಾಡಿಬಿಡೋದು. ಇನ್ನು ಅದೆಲ್ಲ ಆಯಿತು. ಅದೆಲ್ಲ ಆಗಿದ್ದಾದಮೇಲೆ ಹಾಗೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ ಅದು ಮಾಡೋವಂಥದ್ದು. ನೋಡಿ, ಈ ಥರ ಆಯಿತು. ಇದೇ ಥರ ನೀವೂ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರತ್ತೆ ಉಣಸೆ ಚಿಗುರು ಸಾಂಬಾರು ಅನ್ನೋದು.
ನೋಡಿ, ಅದೆಲ್ಲ ಆಗಿದ್ದಾದಮೇಲೆ ಹೀಗೆ ವಿಡಿಯೋಗೆ ಬೇರೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಕೋತಿಗಳು ನೋಡಿ ಇಲ್ಲಿ ಎರಡು ಗುಂಪು ಸೇರಿಕೊಂಡು ಜಗಳ ಮಾಡಿಕೊಂಡು ಆ ಥರ ಎಲ್ಲನೂ ಇದು ಮಾಡ್ತಾಯಿದ್ವು, ಒಂದಕ್ಕೊಂದು ಕಚ್ಚಾಡ್ತಾ ಆ ಥರ. ಇವ ಹಾಗೆ ಅಲ್ವಾ, ಇದ್ದರೆ ಇದ್ಬಿಡ್ತವೆ ಸುಮ್ಮನೆ, ಇಲ್ಲ ಅಂದರೆ ಕಚ್ಚಾಡಿದಾವೆ ಅಂದರೆ ಯಾವ ಥರ ರಕ್ತಗಳೆಲ್ಲ ಸೋರಿಸ್ಕೊಂಡು ಆ ಥರ ಎಲ್ಲ ಮಾಡ್ತಾ ಇರ್ತವೆ. ಇನ್ನು ಇಲ್ಲಿ ಮರಗಳು ಇರೋದ್ರಿಂದ ಆ ಕಡೆ ಈ ಕಡೆ ಇದು ಮಾಡಿಕೊಂಡು ಎಲ್ಲನೂ ಇಲ್ಲೇ ಇದ್ವು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ. ಇನ್ನೇನು ಮಳೆ ಬರೋ ಥರ ಇಟ್ಕೊಂಡು ಅದು ಬಿಸಿಲು ಒಂಥರ ಯಾವ ಥರ ಕಾಯ್ತಾ ಇದೆ ಅಂತ ಹೇಳ್ಬಿಟ್ಟು.
ನೋಡಿ, ಅವುಗಳೆಲ್ಲನೂ ಜಗಳ ಮಾಡ್ಕೊತವೆ. ಜಗಳ ಏನು ಒಂದೊಂದ್ಸಲ ಎಲ್ಲ ಬ್ಲಡ್ ಬಂದ್ಬಿಟ್ಟು ಏನೆಲ್ಲ ಆಗುತ್ತವ ಆ ಥರ ಎಲ್ಲನೂ ಕಚ್ಚಾಡ್ಕೊತವೆ ಫ್ರೆಂಡ್ಸ್.
ಇನ್ನೇನು ಇವಾಗ ಬಂದ್ಬಿಟ್ಟು ಟೂ ತರ್ಟಿ ಆ ಥರ ಟೈಮ್ ಇರೋದ್ರಿಂದ ಆ ಥರ ಕಾಣ್ತಾ ಇದೆ ಆಚೆ.
ನಾಯಿಗಳು ಯಾವ ಥರ ಇಟ್ಕೊಂಬಿಟ್ಟು ಕಚ್ಚಾಡ್ತವೆ ಆ ಥರ ಕಚ್ಚಾಡ್ತವೆ. ಒಂದ್ಸಲ ನೋಡೋಕ್ಕಾಗಲ್ಲ, ಸ್ಕಿನ್ನೆಲ್ಲ ಹರಿದೋಗಿ ಬ್ಲಡ್ ಸೋರಿ ತಲೆ ಹೊಡ್ಕೊಂಡು ಆ ಥರ ಎಲ್ಲ ಇರ್ತವೆ ಪಾಪ. ಇವು ಎರಡು ಗುಂಪು ಒಂದು ಹತ್ರ ಸೇರಿದ್ರೆ ಈ ಥರ ಕಚ್ಚಾಡ್ತಾ ಇರ್ತವೆ.
ನೋಡಿ, ಬೆಳಗ್ಗೆನೇ ನಾನು ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಉಣಸೆ ಚಿಗುರು ಸಾಂಬಾರು ಮಾಡಿದೆ. ಮತ್ತು ಅದು ಅಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲ ಮತ್ತೆ ನಮ್ಮವರು ಗೊಜ್ಜು ಮಾಡಬೇಕು ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಗೊಜ್ಜಿಗೆ ಈ ಥರ ರೆಡಿ ಮಾಡಿದ್ದೀನಿ. ನಾಲ್ಕೈದು ಟೊಮೊಟೊನ ಕುದಿಸಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹುಣ್ಸೆ ಹಸಿಮೆಣ್ಸಿನ್ಕಾಯಿ ಹಾಕಿ ಕುದಿಸಿ ಇಟ್ಕೊಂಡು ಮತ್ತು ಇದು ಹುಣಸೆ ಹಣ್ಣು ಹಾಕಿ ನೆನೆಸಿ ಇಟ್ಟಿದ್ದೀನಿ ನೋಡಿ ಈ ಥರ. ಮತ್ತು ಇನ್ನೊಂದು ಕಡೆ ಇಲ್ಲಿ ಬಂದುಬಿಟ್ಟು ನಾವು ಬದನೆಕಾಯಿನ ಈ ಥರ ಸುಟ್ಟು ಇಟ್ಕೊಂಡು ಸಿಪ್ಪೆನೆಲ್ಲ ತೆಗೆದು ಇಟ್ಕೊಂಡು ಮತ್ತು ಎರಡು ಈರುಳ್ಳಿನ ಕಟ್ ಮಾಡಿ ಮತ್ತು ಕೊತ್ತಂಬರಿನೂ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದನ್ನು ಚೆನ್ನಾಗಿ ನಾವು ಇಸ್ಕೊಂ ಅಂದರೆ ಅದರಲ್ಲಿರೋ ರಸ ಎಲ್ಲನೂ ತೆಗಿಬೇಕಾಗತ್ತೆ. ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಈ ಥರ ರಸನ ತೆಗೆದಿದ್ದಾದಮೇಲೆ ನಾವು ಮೊದಲೇ ಬದನೆಕಾಯಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬದನೆಕಾಯಿನೂ ಹಾಕಿ ಹಾಗೆ ಕೊತ್ತಂಬರಿನೂ ಹಾಕಿ ಮತ್ತು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣ ಸಣ್ಣದಾಗಿ, ಉದ್ದವಾಗಿಯೂ ಹಾಕ್ಕೊತಾಯಿದ್ರು, ಉದ್ದವಾಗಿಯೂ ಕಟ್ ಮಾಡಿ ಇಟ್ಕೊಬೋದು. ಇದಕ್ಕೆ ಇನ್ನು ಒಂದು ನಾಲ್ಕೈದು ಎಸಳಷ್ಟು ಇದು ಬೆಳ್ಳುಳ್ಳಿನೂ ಸೇರಿಸ್ಕೊಂಡ್ರೆ ಅದೂ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಬದನೆಕಾಯಿ ಆಲೂಗಡ್ಡೆನೂ ಹಾಕ್ಕೋಬೇಕು. ಆಲೂಗಡ್ಡೆ ಹಾಕಿದ್ರೂ ಇನ್ನೂ ತಿನ್ನೋದಿಲ್ಲ ನಮ್ಮವರು. ಇನ್ನು ಬೆಳಗ್ಗೆ ಅವರೇ ಬೇಳೆ ಹಾಕಿದ್ದೆ ಅಲ್ವಾ, ಅದಕ್ಕೇ ತಿಂದೆ ಗೊಜ್ಜು ಮಾಡೋಕ್ಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ಇನ್ನು ಆಲೂಗಡ್ಡೆ ಹಾಕಿದ್ರೂ ಇನ್ನು ಇದನ್ನು ತಿಂದೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಏನು ಹಾಕೋಕ್ಕೆ ಹೋಗಲಿಲ್ಲ. ಇದನ್ನು ಈ ಥರ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೋಬೇಕಾಗತ್ತೆ. ಇದು ಕೈ ಗೊಜ್ಜಾಗಿರೋದ್ರಿಂದ ಕೈಯಲ್ಲೇ ಕಿವುಚ್ಕೋಬೇಕಾಗತ್ತೆ. ಆದರೆ ಕೈ ಉರಿ ಅಂತೂ ಇರೋಕ್ಕಾಗೋದಿಲ್ಲ ಅವತ್ತು ನೈಟ್ ಎಲ್ಲನೂ ಆ ಥರ ಉರಿ ಬರುತ್ತೆ. ಅದಕ್ಕೆ ಗ್ಲೌಸ್ ಏನಾದರೂ ಇದ್ದರೂ ಅಂದರೆ ಯೂಸ್ ಮಾಡೋವಂಥದ್ದು ಚೆನ್ನಾಗಿ, ಇಲ್ಲ ನಾ ಪ್ಲಾಸ್ಟಿಕ್ ಕವರ್ ಆದರೂ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಿವುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಎಲ್ಲನೂ ಸೇರಿಸ್ಕೊಂಡು ಈ ಥರ ನೋಡಿ, ಗೊಜ್ಜು ಅಂದರೆ ಇದೇ ಥರನೇ ಇರಬೇಕಲ್ಲ, ಅಷ್ಟು ನೀರಾಗಿ ಏನು ಇಲ್ದಿರೇ ಸೂಪರಾಗಿ ಆಗಿದೆ. ಇದಕ್ಕೆ ಮುದ್ದೆ ರೈಸು ಎಲ್ಲನೂ ತಿಂದರೆ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಮಾರನೇ ದಿನ ಬೆಳಗ್ಗೆ ಎಲ್ಲನೂ ಆಗಿದ್ದಾದಮೇಲೆ ತುಂಬಾ ದಿನ ಆಯ್ತಲ್ಲ ಆಚೆ ವ್ಯೂ ತೋರಿಸಿ, ಅದಕ್ಕೆ ತೋರಿಸಿದೆ. ಇನ್ನು ನನ್ನ ಮಗ ಅವತ್ತು ಸುಮ್ಮನೆ ಇರ್ದಿರ ಸಂಡಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ದ ಅವನೇನೆ. ನನಗೆ ಬಟ್ಟೆ ಅದು ಇದು ಬಿ ಸ್ವಲ್ಪ ಬ್ಯುಸಿ ಇದ್ದೀನಿ, ಆದ್ರೂ ಇನ್ನು ಇದು ಮಾಡ್ದೆ ಸರಿ ಅಂತೇಳ್ಬಿಟ್ಟು ಅವನೇ ಈ ಥರ ಎಲ್ಲ ಸಂಡಿಗೆ ಹಾಕೋದೆಲ್ಲ ಮಾಡ್ತಾಯಿದ್ದ. ಆದ್ರೂ ಈ ಥರ ಹಾಕು ಆ ಥರ ಹಾಕು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೆ. ಆದರೆ ಅವನು ಮಾಡ್ತಾಯಿದ್ದ. ನೋಡಿ ಈ ಥರ ಪ್ಲಾಸ್ಟಿಕ್ ಪೇಪರಲ್ಲಿ ಹಾಕಿ ಈ ಥರ ಅವನಿಗೆ ಈ ಥರ ಇದಕ್ಕೆ ಹಾಕಿ ಕೊಡ್ತಾಯಿದ್ರೆ ಅವನೇ ಅಲ್ಲಿ ಹೋಗಿ ಸಂಡಿಗೆನ ಹಾಕ್ತಾಯಿದ್ದ.
ವಿಡಿಯೋ.
ಈ ಥರ ಸ್ವಲ್ಪನೇ ಹಾಂ ಅಷ್ಟೊಂದು ಹಾಕಿದ್ದಾಯಿತು. ಈ ಥರ ಎಲ್ಲ ಆಯಿತು ಫ್ರೆಂಡ್ಸ್. ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.